ಮನೆ ಶುದ್ಧೀಕರಣ ಮಾಡ್ಬೇಕಂದ್ರೆ ಗಂಜಲ ತಾನೇ ಅಣ್ಣ ಯೂಸ್ ಮಾಡೋದು. ಅದಕ್ಕ ಕೈಯಲ್ಲಿ ಜಗ್ಗೇಶ್ ಅಣ್ಣ ಹೇಳ್ತಾರಲ್ಲ, ಕಿಸಿಯಕ್ ಆಗದಿರ ಇರೋನು ಅಂತ ಅಲ್ವಾ? ಕಾರ್ಯರೂಪದಲ್ಲಿ ತೋರಿಸ್ಬೇಕು ನಾವು. ಅದ್ರಕ ಎಲ್ರಿಗೂ ಗೊತ್ತು, ಇಲ್ಲಿ ಏನಾದರೂ ಮನಸ್ಸಲ್ಲಿ ಕೂಡ ಕೆಟ್ಟದ್ದು ಬಯಸಿದ್ರೆ ಸರ್ವನಾಶನ. ಇದು ನಾನು ಎಲ್ಲಿನೂ ಹೇಳಿಲ್ಲ, ಎಲ್ಲಿನೂ ಬಯಸ್ಕೂಡ್ದು. ಇದು ಬಸಪ್ಪನ ಉಳಿಸೋದಕ್ಕೋಸ್ಕರ ಮಾಡ್ತಾ ಇರೋದು. ನನ್ನ ಮನೆಗೆ ನಾನು ಮಾಡ್ಕೊತಾ ಇಲ್ಲ. ಮಾಡಿದ್ದೀನಣ್ಣ, ನೀವೇ ಹೇಳ್ಬೇಕು, ನೀವೇ ಹೇಳ್ಬೇಕು ಜನಗಳು. ಅದ್ರಕ್ಕ ಕಮೆಂಟಲ್ಲಿ ಹೇಳ್ಬೋದು, ಯಾರೋ ಹೇಳ್ತಾರೆ Hallikar Odeya ಯಾರು ಕೊಟ್ಟಿದ್ದ, ನಾನು ಬೋರ್ಡ್ ಹಾಕೊಂಡಿದ್ದಲ್ಲ, ಜನಗಳು ಕೊಟ್ಟಿರೋದು ಅಭಿಮಾನದಿಂದ. ಅದಕ್ಕೆ ನಾನು ಸಾಯೋವರೆಗೂ ಅದಕ್ಕೆ ಏನು ಮಾಡ್ಬೇಕು ನಾನು ಮಾಡ್ತೀನಿ. ನಮ್ಮ ತಾತನ ಕಟ್ಟಿದ್ದ ಓರಿ, ನಮ್ಮ ಅಪ್ಪನ ಕಟ್ಟಿದ್ದ ನಾಟಿ ದನ ಅಂತ ಕಟ್ಟಿದ್ರು, Hallikar ಹೋರಿ ಅಂತ ಕಟ್ಟಿಲ್ಲ. ಇವತ್ತು ಎಲ್ಲ ಭಾಗದಾಗರು ರೇಸ್ ಮಾಡ್ತಾವ್ರೆ, Hallikar ರೇಸ್ ಅಂತ ಮಾಡಿಲ್ಲ ಅಲ್ವಾ? Hallikar ರೇಸು, Hallikar ಉಳಿಸಿ, Hallikar ಬೆಳೆಸಿ, ಜೈ Hallikar ಅಲ್ವಾ? ಇದೇ ಮಾಡಬೇಕು. ಆ ಸೊಳ್ಳೆಕ್ಕೂ ಹೋಲ್ಸಲ್ಲ, ಆ ಕ್ರಿಯೇಟಿವ್ಗಳ್ಕ ಕ್ರಿಯೇಟಿವ್ ಏನು ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕೂ ಇಲ್ಲಪ್ಪ, ಅವಕ್ಕನಾದ್ರಷ್ಟು ಗೌರವ ಐತೆ, ಅದಕ್ಕೂ ಇಲ್ಲ. ಭಗವಂತನ ಸೃಷ್ಟಿ ಮಾಡಿರೋ ಸೃಷ್ಟಿನಲ್ಲಿ ಯಾವುದಕ್ಕೂ ಲಗತ್ತಿಲ್ಲ, ಅದು ಬಿಡು ಅಂತ ಅಂದವಾಗ ಅಂಥವ್ರ್ಗ ಉತ್ತರ ನಮ್ಮ ಕೆಲಸ ಅಲ್ವಾ? ಸಹಕಾರ ಮಾಡ್ರಿ, ಎಲ್ಲಾರ್ಗೂ ಕೈ ಎತ್ತಿ ಮೊಗ್ತಾ ಇದ್ದೀನಿ, ಸಹಕಾರ ಮಾಡ್ರಿ. ಅರ್ಥ ಆಯ್ತಾ? ಸ್ಟೇಜೇ ಒಡ್ಸ್ಬೇಕು ಅಂತಿದ್ದೆ, ಆಗಲ್ಲ ಆತದ. ಒಂದು ಊರವ್ರು ಎಕ್ ಬಿಟ್ರೆ ಮುಗ್ದೋಯ್ತು. ಇವತ್ತು ಊರಲ್ಲ, ಇಡೀ ಕರ್ನಾಟಕ ಬರೋದು. ಅದಕ್ಕೆ ಜಾಗನೂ ಸಪ್ಳಮ್ಮನ ದಿನ್ನೆ, ತೊರ್ನಳ್ಳಿ, ಮಾಲೂರು ತಾಲೂಕು, ಹೊಸಕೋಟೆಯಿಂದ 11 ಕಿಲೋಮೀಟ್ರಪ್ಪ. ಅದೆಲ್ಲ ಅಲ್ಲಿ ಕೆಲಸಗಳು ನಡೀತಾ ಇರ್ತದೆ. ವಾಲಂಟ್ರಿಯಾಗಿ ಬಂದ್ ಮಾಡ್ಬೇಕು ನೀವು ಅಲ್ಲಿ ಕೆಲಸಗಳು. ಯಾವುದೇ ಊರವ್ರು, ನಾನು ಒಂದು ಊರವ್ರು ಅಂತ ಮೆನ್ಷನ್ ಮಾಡಲ್ಲ, ಎಲ್ಲರೂ ನಮ್ಮವರೇ, ಹೌದಾ? ಎಲ್ರಿಗೂ ಕೈ ಎತ್ತಿ ಮೊಗ್ತಾ ಇದ್ದೀನಿ. ಅಷ್ಟರಲ್ಲಿ ಮಂಡ್ಯಕ್ಕೆ ಒಂದಿನ ಬರ್ತೀನಿ. ಆ ಬಂದ ದಿನ ಎಲ್ಲ ಸಹಕಾರ ಮಾಡ್ರಿ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಆಯಿತಾ? ರೋಡಲ್ಲಿ ಹೋಗೋರ್ನೆಲ್ಲ ಕರೆದು ಕರೆದು ಕರೀತಾ ಇದ್ರಂತೆ, ಬನ್ರಿ ಬನ್ರಿ ಸಭೆ ಸಭೆ ಅಂತ. ಅದ್ರಕ್ಕೆ ಉತ್ತರ ನಮ್ಮದು ಕೊಡಬೇಕು ಅನ್ನೋದಕ್ಕೊಂದೇ ಕೊಡು, ಅವ್ರಿಗೆ ಉತ್ತರ ಕೊಡೋಕ್ಕಲ್ಲ, ನಮ್ಮ Hallikar ರೇಸ್ ಕರುಗಳ ರೇಸ್ಗೆ ನನಗೆ ಉತ್ತರ ಸಿಕ್ಕಬೇಕು. ಏನಣ್ಣ?
ಅವರು ಕರ್ದು ಮಾಡ್ಲಿ, ನೀವು ಕರೆದಿನ ಮಾಡ್ರಂತ.
ಜೈ Hallikar.